ಒಂದು ಹಂಚಿಕೆಯಾಗಿ
ಹಕ್ಕುಪತ್ರ ಕೊಟ್ಟು ಒಂದು ಮನೆ ಕಟ್ಟಿ ಕೊಡಬೇಕು. ಇವರು ಖಾಲಿ ಜಾಗ ಕೊಟ್ಟು ಬಿಟ್ಟರೆ ಮನೆ ಉಂಟು.
ಇವಾಗ ಅದು ನೀರು ಇಳಿಯುವವರೆಗೂ
ಇಲ್ಲಿವರೆಗೆ ಇಲ್ಲ ಸರ್, ಇಲ್ಲಿ ಯಾರು ಇಲ್ಲ ಮನೆಯಲ್ಲಿ ಸರ್.
ಯಾರಿಲ್ಲ.
ಬನ್ನಿ,
ಮನೇಲಿ ಯಾರು
ಇಪ್ಪತ್ತೆರಡು
ಇವರೆಲ್ಲ ಇವರೆಲ್ಲ ಮನೆ
ಇಲ್ಲೇ ಇರೋದಮ್ಮ?
ಇಪ್ಪತ್ತೆರಡು ದಿವಸ ಆಯ್ತು ಸರ್.
ಎಲ್ಲ ಮನೆಯಲ್ಲಿ ಇಲ್ಲೇ ಇರೋದಾ?
ಇಲ್ಲಿ ಸರ್, ಇದೆಲ್ಲ ನಮ್ಮ ಮನೆ ಸರ್. ಇದೆಲ್ಲ ಅಲ್ಲಿಂಟು ಸರ್.
ನಮ್ಮ ಸಾಮಾನೆಲ್ಲ ಅಲ್ಲಿ ಉಂಟು ನೀರಲ್ಲಿ ಬಂದು.
ನೋಡಿ ಸರ್, ಎಲ್ಲಿ ನಮಗೆ ಇಲ್ಲಿಂದ ಒಂದು ಮನೆ ಮಾಡಿ ಕೊಟ್ಟರು ಕೂಡ ಆಗ್ಬೋದು ಸರ್. ಈಗ ವರ್ಷ ಇರ್ತಾ ಇದೆ, ನಾವು ಪಾಪದವರು
ಸರ್, ಬನ್ನಿ.
ನಾವು ಯಾರ್ಯಾರ ಮನೆಯಲ್ಲಿ ಇರುದು?
ಸರ್. ಇಲ್ಲದಿದ್ದರೆ ಇಲ್ಲಿ ಬಂದು ಕಟ್ಟುದಿಲ್ಲ ಸರ್. ಇಲ್ಲದಿದ್ದರೆ ಒಂದು ನಮ್ಮ ಕಷ್ಟಕ್ಕೆ ಬಂದು ಇಲ್ಲಿ ಕಟ್ಟಿದ್ದೆ ನಾವು. ಆದ್ರೂ ಕೂಡ ಅಂತ ಎಲ್ಲರೂ ಹೇಳ್ತಾರೆ, ಎಂತಕ್ಕೆ ಬಂದು ಕಟ್ಟಿದ ಹಾಗೆ ಹೀಗೆ ಅಂತ ಹೇಳಿ. ನಾವು ಮನೆಗೆ ತೆರಿಗೆ ಕಟ್ತೇವೆ ಸರ್, ನೀರು ಬಿಲ್ಲು ಕಟ್ತೇವೆ, ಎಲ್ಲ ಉಂಟು ನಮ್ಮ ಹತ್ರ ಲಿಸ್ಟ್.
ಎಲ್ಲ ಎಲ್ಲ ಮನೆಯಲ್ಲಿ ಯಾರ್ಯಾರ ಮನೆಯಲ್ಲಿ ಇರುದು ನಾವು? ಎಂತ ಮಾಡುದು?
ನಾವು ಸುಮ್ಮನೆ ಇಲ್ಲಿ ಕುತ್ಕೊಂಡಿಲ್ಲ. ನಾವು ನಾಲ್ಕು ಹೆಣ್ಣು ಮಕ್ಕಳು, ನಮಗೆ ಉಂಟಲ್ಲ ಗಂಡು ಮಕ್ಕಳಾಗಿ ಬೇರೆ ಮನೆಗೆ ಹೋಗಿ ಮನೆ ಕಟ್ಟಲಿಕ್ಕೆ ಏನಾಗುದಿಲ್ಲ ಸರ್. ತಂದೆ ತಾಯಿ ಇಬ್ಬರು ವಯಸ್ಸಾದವರು, ಎಂತ ಮಾಡುದು ಹೇಳಿ ಅಂತ ಹೇಳಿ.
ತುಂಬಾ ವರ್ಷದಿಂದ ಇದ್ದಾರೆ ಸರ್.
ತುಂಬಾ ಇಪ್ಪತ್ತೆರಡು ವರ್ಷ ಆಯ್ತು ಅದು ಎಲ್ಲ ಮನೆ
ಈಗ ನಾವು
ಬಟ್ ಇದರ ಇದರ ಜಾಗ ಎಲ್ಲ ಯಾರ್ದು?
ತೆರಿಗೆ ಎಲ್ಲ ಉಂಟು ನಮ್ಮ ಇಲ್ಲಿ ಕಟ್ಟಿದ್ದು.
ಸರ್, ನಾವು
ಇದು ಗೌರ್ಮೆಂಟ್ ಜಾಗ ಅಂದ್ರೆ ಇಲ್ಲಿ
ಸರ್ ಎಮ್ ಎಲ್ ಎ ಆದಾಗ, ಮಂತ್ರಿ ಆದಾಗ ನಾವು
ಇದೆಲ್ಲ
ನಾಲ್ಕು ಸಲ ಬಂತು ಸರ್, ಮೊನ್ನೆ ಶನಿವಾರ ಇಲ್ಲಿ ಫುಲ್ಲು
ನಾಲ್ಕನೇ ಸಲ, ದೊಡ್ಡ ದೊಡ್ಡ ನೀರು ಮೂರು ಸಲ ಬಂತು.
ಮೂರು ಶುಕ್ರವಾರ ಆಯ್ತು.
ಈ ವರ್ಷ
ಈ ವರ್ಷ ಆರು ಸಲ ಆರು ಸಲ ದೊಡ್ಡ ನೀರು ಮೂರು ಸಲ ಬಂತು.
ಇಲ್ಲ, ಮೊದ ಮೊದ ಅಲ್ಲಿ ಮಳೆ ಸ್ಟಾರ್ಟ್ ಆದಾಗಲೇ ಬಂತು.
ಮೂರು ಸಲ ಆಯ್ತು ಸರ್. ಇವರು ಬಂದು ಇಪ್ಪತ್ತೆರಡು
ಅವಾಗ ನಾನು ಬಂದಿತ್ತು ಸರ್. ಅವಾಗ ದೂರದಿಂದ ನೋಡ್ಬೇಕಾಯ್ತು ಸರ್ ಅಲ್ಲಿ ನೀರು ಅಲ್ಲಿ ತನಕ.
ಇದು ತಗ್ಗು ಪ್ರದೇಶ ಸರ್, ಪಾಣೆಮಂಗಳೂರು ನೇತ್ರಾವತಿಯ ಬದಿಯಲ್ಲಿ ತಗ್ಗು ಪ್ರದೇಶ. ಆಲಡ್ಕ, ಪಾಣೆಮಂಗಳೂರು, ಬಂಗಲಗುಡ್ಡೆ, ಈ ಗೂಡಿನ ಬಲಿ ಮತ್ತೆ ಈ ಜೈನರ ಪೇಟೆ, ಇದು ತಗ್ಗು ಪ್ರದೇಶ. ಇಲ್ಲಿ ಬೇಗ ನೀರು
ಹೋಗ್ತಾ ಇದೆಯಾ?
ಅದನ್ನ ಅವಾಗ ತಂದಿತ್ತು, ಈಗ ಡೀಪರ್ ಮಾಡಿದ್ದಾರೆ.
ಹೇಗ್ ಮಾಡ್ತೀರಾ ನೀರು ಹೋಗೋದಕ್ಕೆ? ಮಳೆ ಮಳೆ ನೀರು ಹೇಗೆ ಹೋಗ್ತದಮ್ಮ? ಮಳೆ ನೀರು ಮತ್ತೆ ತಗೊಂಡು ಹೋಗ್ತದ? ಹಿಂಗ್ ಹೋಗುತ್ತಾ?
ಆ ಇದು ಇದೆಯಲ್ಲ, ಸ್ಯಾಂಡ್ ಬ್ಯಾಗ್ ಮಾಡಿ ಬಟ್ ಅದ್ರಲ್ಲಿ ಈಗ ನೀರು ನಿಲ್ಲುವಂತ ಪ್ರಾಬ್ಲಮ್ ಉಂಟು ಸರ್.
ಕ್ಯಾನ್ಸಲ್ ಆಯ್ತಲ್ಲ.
ಅದೇ ಇದು
ಈಗ ನೀರು ಫ್ಲೋ ಹೋಗೋದಕ್ಕೆ ಒಂದು ದಾರಿ ಮಾಡ್ಬೇಕಲ್ಲ ನೀವು.
ಎಲ್ಲಿ?
ಅದು ಇವಾಗ ನೋಡಿದ್ವಲ್ಲ ಜಾಗದ್ದು.
ಅದ ಅದ ಜಾಗ
ಅದೇ ಈಗ ಅಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ ಅವರಿಗೆ ಪರ್ಯಾಯವಾದಂಥ ಸ್ಥಳ ಬೇಕು.
ಸೈಟ್ ಕೊಟ್ಟಿದ್ದಾರೆ.
ಸೈಟು ಒಂದು ಏನು ಒಂದು ಮೂರು ಎಕರೆ ನಿಗದಿ ಮಾಡಿದ್ದು, ಆ ಜಾಗದ ಮೇಲೆ ಈಗ ಏನು ಯಾರೋ ಕೇಸ್ ಹಾಕ್ಕೊಂಡಿದ್ದಾರೆ ಕುಮ್ಕಿ ಜಾಗ ಅಂತ ಹೇಳಿ. ಈಗ ಅದು ಜಿಲ್ಲಾಧಿಕಾರಿಗಳ ಮುಂದೆ ಇದೆ. ನಾನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅದು ಆದಷ್ಟು ಬೇಗ ಕೇಸ್ನ ಇತ್ಯರ್ಥ ಮಾಡಿಬಿಟ್ಟು ಆ ಜಾಗದಲ್ಲಿ ಅವ್ರಿಗೆ ಏನು ಸ್ಥಳಾಂತರ ಮಾಡೋದಕ್ಕೆ ಸೈಟ್ಗಳನ್ನು ಮಾಡಿ ಮಾಡೋದಕ್ಕೆ ಹೇಳಿದ್ದೀನಿ. ಸೊ ಡಿ ಸಿ ಅವರು ಕೇಸನ್ನು ಡಿಸ್ಪೋಸ್ ಮಾಡಿದ್ರೆ ಬೇಗ ಅವಾಗ ಅವ್ರಿಗೆ ಅಲ್ಲಿ ಒಂದು ಜಾಗ, ಯಾಕಂದರೆ ಜಾಗ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಏನು ಲಿಟಿಗೇಷನ್ ಇದೆ ಅದನ್ನು ಸರಿಪಡಿಸ್ಕೊಂಡು ಅವ್ರಿಗೆ ಅಲ್ಲಿ ಸ್ಥಳಾಂತರ ಮಾಡಿ ನಂತರ ಮನೆ ಕಟ್ಟೋದಕ್ಕೆ ಗೌರ್ಮೆಂಟ್ ಸರ್ಕಾರದಲ್ಲಿರುವಂಥ ಸ್ಕೀ ಕೆಲವು ಸ್ಕೀಮ್ಗಳನ್ನು ಸೇರಿಸ್ಕೊಂಡು ಅವ್ರಿಗೆ ಮನೆ ಕಟ್ಟೋದಕ್ಕೆ ಅವಕಾಶ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡಬೇಕಾಗ್ತದೆ. ಯಾಕಂದರೆ ಅದು ಪ್ರತಿ ಸಲ ಈ ಈ ಮಳೆಯಲ್ಲಿ ಆರನೇ ಬಾರಿ ಅಲ್ಲಿ ನೀರು ಬಂದಿರುವಂಥದ್ದು ಮತ್ತು ಮುಳುಗಡೆ ಆಗಿರುವಂಥದ್ದು. ಸೊ ಅದಕ್ಕೆ ಅವ್ರಿಗೆ ಒಂದು ಶಾಶ್ವತ ಪರಿಹಾರ ಭಾಳ ಅಗತ್ಯ ಇದೆ.
ಒಂದು ಪಾಯಿಂಟ್ ಎರಡು ಐದು ಲಕ್ಷ ಎಲ್ಲಿಗೂ ಸಾಕಾಗಲ್ಲ ಅಂತೇಳಿ.
ಇಲ್ಲ, ನಾವು ಇವಾಗ ಅದನ್ನು ಬದಲಾವಣೆ ಮಾಡಿದ್ದೀವಿ. ಒಂದು ಪಾಯಿಂಟ್ ಎರಡು ಲಕ್ಷ ಜೊತೆಯಲ್ಲಿ ಸರ್ಕಾರ ಯೋಜನೆ ಏನಿದೆ, ಮನೆ ಕಟ್ಟುವ ಯೋಜನೆ, ಅದು ದೇವರಾಜ ಅರಸು ನಿಗಮ ಇರ್ಬೋದು, ಅಂಬೇಡ್ಕರ್ ನಿಗಮ ಇರ್ಬೋದು, ಅವ್ರಿಗೆಲ್ಲರೂ ಕೂಡ ಯಾರ್ಯಾರಿಗೆ ಸಂಪೂರ್ಣವಾಗಿ ಮನೆ ನಾಶ ಆಗಿರ್ತದೆ, ಅದು ಹಾಳಾಗಿರ್ತದೆ, ಅವ್ರಿಗೆ ಈ ಒಂದು ಒಂದು ಪಾಯಿಂಟ್ ಎರಡು ಲಕ್ಷ ಮತ್ತು ಆ ಯೋಜನೆ ಎರಡನ್ನೂ ಸೇರಿಸಿ ಸುಮಾರು ಐದು ಲಕ್ಷ ರೂಪಾಯಿಯಲ್ಲಿ ಅವರಿಗೆ ಮನೆ ಕಟ್ಟಿಸುವಂಥ ಒಂದು ಕೆಲಸವನ್ನು ಮಾಡಿಸ್ಕೊಡ್ತೀವಿ ಅಂತ ಅದೀಗ ಅಧಿಕೃತವಾಗಿ ಘೋಷಣೆ ಆಗಿದೆ. ಮತ್ತು ಭಾಗಶಃ ಹಾಳಾಗಿರುವಂಥ ಮನೆಗಳಿಗೆ ಕೇವಲ ಆರೂವರೆ ಸಾವಿರ ಇತ್ತು, ಅದನ್ನು ಈಗ ಐವತ್ತು ಸಾವಿರಕ್ಕೆ ಏರಿಸಿದ್ದೀವಿ. ಸೊ ಎಲ್ಲ ಭಾಗಶಃ ಏನು ಮನೆಗೆ ಹಾಳಾಗಿರುವಂಥ ಮನೆಗಳಿಗೆ ಐವತ್ತು ಸಾವಿರ ಕೊಡೋದಕ್ಕೆ ನಾವು ಅದು ಕೂಡ ಸರ್ಕಾರ ತೀರ್ಮಾನ ಮಾಡಿದೆ. ಹಿಂದೆ ಇದ್ದಂಥ ಅವಧಿಯಲ್ಲಿ ಮೂರು ರೀತಿಯಲ್ಲಿ ಮಾಡಿದರು, ಅದರಲ್ಲಿ ಸಾಕಷ್ಟು ನ್ಯೂನತೆಗಳಿತ್ತು. ಅದನ್ನು ದುರ್ಬಳಕೆ ಆಗಿರ್ತಕ್ಕಂಥ ಅನೇಕ ಘಟನೆಗಳು ನಮ್ಮ ಗಮನಕ್ಕೆ ಬಂದಿತ್ತು. ಅದಕ್ಕೋಸ್ಕರ ನಾವು ಇದನ್ನು ಬದಲಾವಣೆ ಮಾಡಿಕೊಂಡು ಈ ರೀತಿ ಮಾಡಿದ್ವಿ. ಅದರಿಂದ ಯಾರ್ಯಾರಿಗೆ ಮನೆ ಕಳ್ಕೊಂಡಿದ್ದಾರೆ ಅವರಿಗೆ ಪೂರ್ತಿಯಾದ ಮನೆ ಕಟ್ಟಿಸೋದಕ್ಕೆ ನಾವು ಒಂದು ಕಡೆ ಗೌರ್ಮೆಂಟ್ ಸ್ಕೀಮು ಮತ್ತು ಈ ಒಂದು ಒಂದು ಪಾಯಿಂಟ್ ಎರಡು ಎರಡನ್ನೂ ಕೂಡ ಜೋಡಿಸಿ ಅವರಿಗೆ ಕೊಡಿಸುವಂಥ ಕೆಲಸ ಮಾಡಿದ್ವಿ. ಇನ್ನು ಎಷ್ಟು ಸಾಧ್ಯ ಆಗುತ್ತೆ ಎಲ್ಲ ನಮ್ಮ ಜನರ ನೆರವಿಗೆ ನಾವು ಬರೋದಕ್ಕೆ ಎಲ್ಲ ರೀತಿಯ ಕ್ರಮಗಳು ತೊಗೊಂಡಿದ್ದೀವಿ. ಅದಕ್ಕೆ ಉತ್ತರ ಇದೇನೆ, ನಮ್ಮ ಕಡೆಯಿಂದ ಖಂಡಿತವಾಗಿಯೂ ಜನರ ಪರವಾಗಿ ಏನೇನು ಕ್ರಮ ತಗೊಳ್ಬೇಕು ನಾವು ನಾವು ತಗೊಳ್ತಾ ಇದ್ದೀವಿ.